ನಿಮ್ಮ Bombat kannadiga ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಅನ್ನು ಒತ್ತಿ. ನಿಮಗೆ ತಿಳಿಯದಿರುವ ಇತಿಹಾಸ ಪುರಾಣ ಪ್ರಸಿದ್ಧ ಮಾಹಿತಿ ಕೈಯಂಚಿನಲ್ಲಿ ತಿಳಿಯಿರಿ.
अन्नपूर्णे सदा पूर्णे शङ्कर प्राणवल्लभे ज्ञानवैराग्यसिद्ध्यर्थं भिक्षां देहि च पार्वती।
ಅನ್ನಪೂರ್ಣೇಶ್ವರಿ ಅಷ್ಟದೇವತೆಗಳಲ್ಲಿಯೇ ಮಹಾದೇವಿ. ಅಂತಹ ಮಹಾದೇವಿಯ ಸಾಕಷ್ಟು ದೇವಸ್ಥಾನಗಳು ಕರ್ನಾಟಕದಲ್ಲಿಯೇ ಇವೆ. ಅಂತಹ ಐನೂರು ವರ್ಷದ ಇತಿಹಾಸವುಳ್ಳ ದೇವಾಲಯವೇ ಹೊಸಕೋಟೆಯ ಕೋಲಾರ ರಸ್ತೆಯ ಅತ್ತಿಘಟ್ಟ ದೇವಸ್ಥಾನ. ಐನೂರು ವರ್ಷದ ಹಿಂದೆ ಈ ವಿಗ್ರಹವೊಂದು ಪ್ರಸಕ್ತ ಅರ್ಚಕರಾಗಿರುವ ಕುಟುಂಬಕ್ಕೆ ದೊರೆತಿದ್ದು, ಅದನ್ನು ಮನೆಯಲ್ಲಿಯೇ ಪ್ರತಿಷ್ಠಾಪಿಸಿ ಪೂಜೆ ನೆರವೇರಿಸಲಾಗ್ತಿತ್ತು. ಇಪ್ಪತ್ತೊಂದು ವರ್ಷದ ಕೆಳಗೆ ಅತ್ತಿಘಟ್ಟದಲ್ಲಿ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಇಲ್ಲಿ ಸಾಕಷ್ಟು ಜನ ದೇವಿಯ ದರ್ಶನಕ್ಕಾಗಿ ಸಾವಿರಗಟ್ಟಲೆ ಲೆಕ್ಕದಲ್ಲಿ ಬರುತ್ತಾರೆ.
ದೇವಸ್ಥಾನ ಪ್ರತಿದಿನ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆವರೆಗೂ ಓಪನ್ ಇರುತ್ತೆ. ವಿಶೇಷವಾಗಿ ಶುಕ್ರವಾರ, ಭಾನುವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆ ದಿನ ಇಲ್ಲಿ ವಿಶೇಷವಾದ ಪೂಜೆ ಇರುತ್ತೆ, ವಿಶೇಷವಾದ ಕಾರ್ಯಕ್ರಮಗಳು ಇರುತ್ತೆ. ಬೆಲ್ಲದಾರತಿ ಸೇವೆಯೂ ವಿಶೇಷವಾಗಿರುತ್ತೆ. ಕೆಲವರು ನಾ ಬೇರೆ ದಿನದಲ್ಲೂ ಬರ್ತಾರೆ. ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆವರೆಗಿದ್ದರೆ ಬೇರೆ ದಿನದಲ್ಲೂ ಬಂದು ಕಾಯಿ ಕಟ್ಬೋದು, ಇಲ್ಲ ಬೆಲ್ಲದಾರತಿನೂ ಬೆಳಗ್ಬೋದು. ಆಮೇಲೆ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಬೇರೆ ದಿನದಲ್ಲಿ ಪ್ರಸಾದ ಅಂತ ಪುಳಿಯೋಗರೆ ಆಗಲಿ, ಚಿತ್ರಾನ್ನ ಆಗಲಿ ಏನಾದರೂ ಪ್ರಸಾದ ಕೊಡ್ತೀವಿ. ಮಾಮೂಲಿ ಶುಕ್ರವಾರದ ದಿವಸ ಊಟದ ವ್ಯವಸ್ಥೆಯೇ ಇರುತ್ತೆ. ಊಟದ ವ್ಯವಸ್ಥೆ ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ನೀವು ಎಷ್ಟೇ ಜನ ಭಕ್ತಾದಿಗಳು ಬಂದರೂ ಊಟದ ನಿರಂತರವಾಗಿ ಡೈಲಿ ಅನ್ನದಾನದ ಸೇವೆ ಇರುತ್ತೆ.
ಮದುವೆಯಾಗದವರಿಗೆ ಮದುವೆ, ಆಸ್ತಿ ತಗಾದೆ, ಜಮೀನು ವಾಜ್ಯ ಇಲ್ಲಿನ ಪ್ರಮುಖವಾದ ಅನುಗ್ರಹಕ್ಕೆ ಪಾತ್ರವಾಗಿದೆ. ಇನ್ನು ಅಮಾವಾಸ್ಯೆಯ ದಿನ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ ಆ ಕಾಯಿಯನ್ನು ಕಟ್ಟಿ ಮತ್ತೊಂದು ಅಮಾವಾಸ್ಯೆಯ ದಿನ ಅದನ್ನು ಹೋಮಕುಂಡಕ್ಕೆ ಹಾಕುವುದರಿಂದ ಸಕಲ ಸಮೃದ್ಧಿಗಳು ದೊರೆಯುತ್ತವೆ ಎಂಬುದು ಇಲ್ಲಿನ ಇತಿಹಾಸ.
ಇಲ್ಲಿ ಮದುವೆ ಆಗದೇ ಇದ್ದವರಿಗೆ ಇಲ್ಲಿ ವಿಶೇಷವಾಗಿ ಕಳಶ ಪೂಜೆ ಅಂತ ನಡೆಯುತ್ತೆ. ಹುಣ್ಣಿಮೆ ದಿನ ಮಾತ್ರನೇ ನಡೆಯೋದು. ಅವರು ಕಳಶ ಪೂಜೆ ದಿನ ಅವರು ಸಾಂಪ್ರದಾಯಿಕ ಉಡುಗೆನಲ್ಲಿ ಬರಬೇಕು, ಒಂದು ಹೂನಾರ ತಗೊಂಡು ಬರಬೇಕು. ಆವತ್ತು ಹೋಮ ಬೇರೆ ನಡೀತಾ ಇರುತ್ತೆ. ಆವತ್ತು ಒಂಬತ್ತರಿಂದ ಒಂಬತ್ತು ಗಂಟೆ ಮಾರ್ನಿಂಗ್ ಒಂಬತ್ತು ಗಂಟೆ ಮೇಲೆ ಸಾಯಂಕಾಲದ ಒಳಗಡೆ ಅವರಿಗೆ ಕಳಶ ಪೂಜೆ ಅಂತ ನಡೆಯುತ್ತೆ. ಶಾಸ್ತ್ರೋಕ್ತವಾಗಿ ಕಳಶ ಪೂಜೆ ಮಾಡ್ತೀರಿ. ಈ ಥರ ಒಂದು ನಾಲ್ಕರಿಂದ ಐದು ತಿಂಗಳು ಅವ್ರು ಮಾಡಿಸ್ಕೊಂಡು ಹೋದರೆ ಅಷ್ಟರೊಳಗಡೆ ಅವ್ರಿಗೆ ಮದುವೆ ಫಿಕ್ಸ್ ಆಗುತ್ತೆ.
ನನ್ನ ಹೆಸರು ಶ್ರುತಿ, ನಮ್ಮಪ್ಪ ಹೆಸರು ವೆಂಕಟ್ರಾಮನ್. ಕೆ ಆರ್ ಪುರಮಿಂದ ಬರ್ತೀವಿ ನಾವು. ಇಲ್ಲಿ ನಾವು ನಮ್ಗೆ ಸ್ವಲ್ಪ ಕಷ್ಟ ಇತ್ತು. ನಮ್ಮ ತಮ್ಮಂದು ಮದುವೆ ಫಿಕ್ಸ್ ಆಗ್ತಾ ಇರಲಿಲ್ಲ, ಯಾವುದು ಜಾತಕ ಸೆಟ್ ಆಗ್ತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ನಮಗೆ ಸೆಟ್ಟಾಯಿತು, ಮದುವೆ ಫಿಕ್ಸ್ ಆಗಿದೆ ಅವ್ನ್ಗೆ ಆಲ್ರೆಡಿ, ಒಳ್ಳೆಯದಾಗಿದೆ.
ಇಲ್ಲಿ ಸಾಲ ಕೊಟ್ಟಿರ್ತಾರೆ, ಸಾಲ ಕೊಟ್ಬಿಟ್ಟು ಏನೋ ನಂಬಿಕೆ ಮೇಲೆ ಕೊಟ್ಟಿರ್ತಾರೆ, ಏನೋ ವ್ಯವಹಾರಗಳು ಮಾಡಿರ್ತಾರೆ. ಆಮೇಲೆ ದುಡ್ಡಿನ ವ್ಯವಹಾರದಲ್ಲಿ ಅವ್ರಿಗೆ ಪಾಪ ಒಂದು ತಿಂಗ್ಳು ಕೊಡ್ತೀನಿ, ಎರಡು ತಿಂಗ್ಳು ಕೊಡ್ತೀನಿ ಅಂತ ವ್ಯವಹಾರ ಮಾಡಿಬಿಟ್ಟಿರ್ತಾರೆ. ಅವ್ರಿಗೆ ದುಡ್ಡು ಕೊಟ್ಟಿರೋದಿಲ್ಲ. ಅಂಥವರು ಬಂದು ಇಲ್ಲಿ ರಾಹುಕಾಲದಲ್ಲಿ ಅಮ್ಮನಿಗೆ ಬೆಲ್ಲದಾರತಿ ಒಂಬತ್ತು ವಾರ ಮಾಡ್ಕೊಂಡೋದ್ರೆ ಅವರಿಗೆ ಒಳ್ಳೆ ರಿಸಲ್ಟ್ ಬಂದಿದೆ.
ನಮಸ್ಕಾರ. ನನಗೆ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬರಬೇಕು ಅಂತ ನಾನು ಯೂಟ್ಯೂಬ್ನಲ್ಲಿ ನೋಡಿದ್ಮೇಲೆ ಇಲ್ಲಿಗೆ ಬಂದಿದ್ದು. ನನಗೆ ಕೋರ್ಟದ್ದು ಒಂದು ಸ್ವಲ್ಪ ಕೆಲಸ ಇತ್ತು, ಅದು ನನಗೆ ಸಕ್ಸಸ್ ಆಗಿದೆ. ನಾನು ಏನು ಬೇಡ್ಕೊಂಡಿದ್ದೀನಿ ಅದು ಪರವಾಗಿಲ್ಲ, ನನಗೆ ಒಳ್ಳೆಯದಾಗಿದೆ. ಇಲ್ಲಿಗೆ ಬನ್ನಿ, ನಿಮ್ಮ ಆರೋಗ್ಯ ಮತ್ತು ನಿಮ್ಮದು ಕಷ್ಟ ಏನಿದೆ ಅದನ್ನು ಪರಿಹಾರ ಮಾಡಿಕೊಂಡು ಕೇಳ್ಕೊಂಡು ಹೋಗಿ. ಇಲ್ಲಿ ಏನು ಅಂತ ಪ್ರಾಬ್ಲಮ್ ಏನೂ ಆಗಲ್ಲ, ಎಲ್ಲ ಒಳ್ಳೆಯದಾಗುತ್ತೆ.
ಕೊಟ್ಟಿದ್ದ ದುಡ್ಡು ಬರಬೇಕಾಗಿತ್ತು, ಇನ್ನೂ ಬಂದಿರಲಿಲ್ಲ. ಅದಕ್ಕೋಸ್ಕರ ಅವರು ಒಂದು ಕಪ್ಪಲ್ಲಿ ಮೊಸರು ಹಾಕಿ, ಉದ್ದಿನ ಬೇಳೆ ಹಾಕಿ, ಒಂದು ಅರಳಿ ಮರದಲ್ಲಿ ಹತ್ತಿರ ಹಾಕಿಡಿ ಅವ್ರ ಹೆಸರು ಹೇಳಿ ಅಂತ ಹೇಳಿದ್ರು. ಅದೇ ರೀತಿ ಮಾಡ್ಬೇಕಂತ ಅಭಿಪ್ರಾಯ.
ನಮಸ್ಕಾರ, ನಾನು ವೀರಣ್ಣ ವಕ್ರಾಣಿ ಅಂತ ಬಂಗಾರಪೇಟೆಯಿಂದ ಬಂದಿದ್ದೇನೆ. ಪ್ರತಿ ಶುಕ್ರವಾರ ನಾವು ಅಮ್ಮ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಮೊದಲು ಮೊದಲು ನಮ್ಮ ಮಿಸ್ಸಸ್ ಯೂಟ್ಯೂಬಲ್ಲಿ ನೋಡಿದ್ರು ಈ ಥರ ಇದೆ ಅಂತೇಳಿ. ಆವಾಗ ಮೊದಲನೇ ವಾರ ಬಂದೆ, ಬರ್ತಾಯಿದ್ವಿ, ನಾವು ಹೋಗ್ತಾಯಿದ್ವಿ. ಇದು ಸಮಾಚಾರ ಬಂದವರಿಗೆಲ್ಲರೂ ಒಳ್ಳೆಯದಾಗತ್ತೆ. ಅಮ್ಮನ ಬೇಡ್ಕೋಬೇಕು, ನಂಬಿಕೆ ಇರಬೇಕು, ಬೇಡ್ಕೊಂಡ್ರೆ ಒಳ್ಳೆಯದಾಗತ್ತೆ, ನಮಗೆ ಒಳ್ಳೆಯದಾಗಿದೆ.
ಇನ್ನು ಬಂಗಲಾಂಬಿಕೆಯ ಹೋಮ ಎಲ್ಲ ಕ್ಷೇತ್ರಗಳಲ್ಲಿ ಉನ್ನತ ಪದವಿಯ ಪ್ರಾಪ್ತಿಗಾಗಿ ನೆರವೇರಿಸುವ ರಾಜಶ್ಯಾಮಲೆಯ ಹೋಮ ಇಲ್ಲಿನ ಪ್ರಮುಖ ಪೂಜೆಗಳು. ಈ ಪೂಜೆಗಳನ್ನು ನೆರವೇರಿಸುವುದರಿಂದ ಉನ್ನತವಾದ ಉದ್ಯೋಗಗಳು ಪ್ರಾಪ್ತವಾಗುತ್ತವೆ ಎಂಬುದು ಇಲ್ಲಿನ ಜನರ ನಂಬಿಕೆ ಮತ್ತು ಐತಿಹ್ಯ. ಒಂದು ವರ್ಷದ ಕೆಳಗಿನ ಮಕ್ಕಳಿಗೆ ಅನ್ನಪ್ರಾಸನ, ಐದು ವರ್ಷದ ಕೆಳಗಿನ ಮಕ್ಕಳಿಗೆ ಅಕ್ಷರಾಭ್ಯಾಸವು ಇಲ್ಲಿನ ಮತ್ತಷ್ಟು ಪ್ರಸಿದ್ಧಿ.
ಈ ಬಗಳಾಂಬಿಕಾ ಹೋಮ ಮಾಡಿಸೋದ್ರಿಂದ ನಿಮಗೆ ನರದೃಷ್ಟಿ ಇರ್ಬೋದು, ದಿಷ್ಟಿದೋಷ ಇರ್ಬೋದು, ಮಾಟ ಮಂತ್ರ ಇರ್ಬೋದು, ಕೋರ್ಟು ಕಚೇರಿ ಕೆಲಸದಲ್ಲಿ ತೊಂದರೆ ಇರ್ಬೋದು, ಮನೆಗಳ ಕಡೆ ಸಮಸ್ಯೆ ಇರ್ಬೋದು, ಯಾವುದೇ ವಿಧವಾದ ಸರ್ಪದೋಷ, ಕುಜದೋಷ, ಯಾವುದೇ ದೋಷಗಳಿರ್ಬೋದು, ಇವೆಲ್ಲನೂ ನಿವಾರಣೆಯಾಗಿ ಅವರು ಅಭಿವೃದ್ಧಿ ಆಗೋದಕ್ಕೆ ಈ ರಾ ಬಗಳಾಂಬಿಕಾ ದೇವಿ ಹೋಮ ಬಂದು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ.
ವಾರಾಂತ್ಯದಲ್ಲಿ ನೀವು ಅನ್ನಪೂರ್ಣೇಶ್ವರಿಯ ಭಕ್ತರಾಗಿದ್ದರೆ ಅತ್ತಿಘಟ್ಟದ ಕಡೆಗೆ ಒಂದು ಪಯಣ ಮಾಡೋದರಲ್ಲಿ ಯಾವುದೇ ಸಂಶಯವಿಲ್ಲ. ಐತಿಹಾಸಿಕ ಪುರಾಣ ಪ್ರಸಿದ್ಧ ದೇವಾಲಯಗಳ ಮಾಹಿತಿಗಾಗಿ ಸಂಪರ್ಕಿಸಿ Bombat kannadiga. ಇದು ಇತಿಹಾಸದ ಪುಟದ ತಿರುವು.